ಮನೆಯಲ್ಲೇ ಕುಳಿತು ಈ ಉದ್ಯಮ ಮಾಡಿದರೆ ಕೈತುಂಬ ಆದಾಯ, ಬಂಪರ್ ಗಳಿಕೆ. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಸ್ವಂತ ದುಡಿಮೆಯನ್ನು ಮಾಡಬೇಕು, ಹಣವನ್ನು ಸಂಪಾದನೆ ಮಾಡಬೇಕು ಎನ್ನುವುದು ಇವತ್ತಿನ ಯುವಕರ ಕಾಯಕ ಮಂತ್ರವಾಗಿದೆ. ದಿನವೂ ಆಫೀಸ್ಗೆ ಹೋಗಿ ದಿನದ 20 ಗಂಟೆಯವರೆಗೂ ಕೆಲಸ ಮಾಡಿ ಸಾಕು ಎನಿಸಿಕೊಳ್ಳುವ ಬದಲು ಕೆಲವೇ ಗಂಟೆಗಳ ಕೆಲಸದಿಂದ ಹೆಚ್ಚು ಆದಾಯ ಗಳಿಸುವಂತಹ ಉದ್ಯಮ ಮಾಡಲು ಬಯಸುತ್ತಾರೆ. ಅಂಥವರಲ್ಲಿ ನೀವು ಒಬ್ಬರಾಗಿದ್ದರೆ ಮನೆಯಲ್ಲಿಯೇ ಇದೊಂದು ಸಣ್ಣ ಕೃಷಿ ಮಾಡುವುದರ ಮೂಲಕ ಕೈತುಂಬ ಹಣ ಸಂಪಾದಿಸಬಹುದು. ಅಷ್ಟೇ ಅಲ್ಲ, ನೆಮ್ಮದಿಯ ಜೀವನವನ್ನು ಕೂಡ ನಡೆಸಬಹುದು. ಅಣಬೆ ಕೃಷಿ ಅತಿ ಕಡಿಮೆ ಹೂಡಿಕೆ ಮಾಡಿ ಕೇವಲ 1.5 ತಿಂಗಳಿನಲ್ಲಿ ಕೈತುಂಬ ಆದಾಯ ಕೊಡುವಂತಹ ಕೃಷಿ ಅಣಬೆ. ನೀವು ನಿಮ್ಮ ಮನೆಯ ಚಿಕ್ಕ ಜಾಗದಲ್ಲಿಯೂ ಕೂಡ ಈ ಕೃಷಿಯನ್ನು ಆರಂಭಿಸಬಹುದು. ಕೇವಲ 2,000 ರಿಂದ 3,000 ರೂಪಾಯಿಗಳ ಬಂಡವಾಳ ಹಾಕಿ ಅಣಬೆ ಕೃಷಿ ಆರಂಭಿಸಿದರೆ ಕೇವಲ 3 ತಿಂಗಳಲ್ಲಿ ಸಾವಿರದಿಂದ ಲಕ್ಷಗಳ ರೂಪಾಯಿವರೆಗೂ ಕೂಡ ಆದಾಯ ಪಡೆಯಬಹುದು. ಅಣಬೆ ಕೃಷಿ ಮಾಡುವುದು ಹೇಗೆ? ಇತ್ತೀಚಿನ ದಿನ ದೇಶಗಳಲ್ಲಿ ಮಶ್ರೂಮ್ ಬಳಕೆ ಮಾಡಿ ಆಹಾರ ತಯಾರಿಸುವ ಪದ್ಧತಿ ಹೆಚ್ಚು ಹೆಚ್ಚು ಪ್ರಚಲಿತದಲ್ಲಿದೆ. ಹಾಗಾಗಿ ಅಣಬೆಗೆ ಎಲ್ಲಿಲ್ಲದ ಬೇಡಿಕೆ. ಇದು ದುಬಾರಿಯೂ ಹೌದು. ಹಾಗಾಗಿ ನೀವು ಇದರ ಕೃಷಿ ಆರಂಭಿಸಿದರೆ ಕೈತುಂಬ ಹಣ ಗಳಿಸಲು ಸಾಧ್ಯ. ಅಣಬೆ ಕೃಷಿಯನ್ನು ಮಾಡಿ ಸಕ್ಸಸ್ ಆಗಿರುವ ಪೂಜಾ ಪಾಯಲ್ ಎನ್ನುವ ಉದ್ಯಮಿ ಈ ಕೃಷಿಯ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಮಾರ್ಚ್ನಿಂದ ಅಕ್ಟೋಬರ್ವರೆಗೆ ಅಣಬೆ ಕೃಷಿ ಮಾಡಲು ಸೂಕ್ತವಾದ ಸಮಯ. ಈ ಬೇಸಾಯಕ್ಕೆ ಬೇಕಾಗಿರುವ ಸಾವಯವ ಗೊಬ್ಬರವನ್ನು ನಾವೇ ತಯಾರಿಸಿಕೊಳ್ಳಬಹುದು. ವಿಶೇಷವಾದ ರಾಸಾಯನಿಕವನ್ನು ಒಣ ಹುಲ್ಲಿಗೆ ಮಿಕ್ಸ್ ಮಾಡುವುದರ ಮೂಲಕ ಸಾವಯವ ಗೊಬ್ಬರ ತಯಾರಿಸಿ ಕೇವಲ 30 ದಿನಗಳಲ್ಲಿ ಬೇಸಾಯಕ್ಕೆ ಬಳಸಿಕೊಳ್ಳಬಹುದು. ಕಾಂಪೋಸ್ಟ್ ಗೊಬ್ಬರ ಸಿದ್ಧವಾದ ನಂತರ 3ರಿಂದ 4 ಲೇಯರ್ನಷ್ಟು ಗೊಬ್ಬರವನ್ನು ಹಾಕಿ ಅದರ ಮೇಲೆ ಅಣಬೆಯನ್ನು ಬಿತ್ತಲಾಗುತ್ತದೆ. ಈ ರೀತಿ ಮಾಡಿದರೆ ಕೇವಲ 30ರಿಂದ 40 ದಿನಗಳ ಒಳಗೆ ಅಣಬೆ ಬೆಳೆಯುತ್ತದೆ. ಅಣಬೆ ಉತ್ತಮವಾಗಿ ಬೆಳೆಯಬೇಕು ಅಂದರೆ ಕಾಂಪೋಸ್ಟ್ ಗೊಬ್ಬರ ಸರಿಯಾಗಿ ಉತ್ತಮ ಗುಣಮಟ್ಟದಲ್ಲಿ ಇರಬೇಕು. ಇದರ ಜೊತೆಗೆ ಒಂದು ಶೆಡ್ನಲ್ಲಿ ನೀವು ಅಣಬೆಯನ್ನು ಪ್ರತ್ಯೇಕವಾಗಿ ಬೆಳೆಸಬೇಕು ಹಾಗೂ ಅಣಬೆ ಬೆಳೆಯಲು ಉತ್ತಮವಾಗಿರುವ ಗಾಳಿ ಅಗತ್ಯವಿದೆ. ಒಟ್ಟಿನಲ್ಲಿ ಸ್ವಲ್ಪ ಮುತುವರ್ಜಿಯಿಂದ ಅಣಬೆ ಕೃಷಿಯನ್ನು ಆರಂಭಿಸಿದರೆ ಕೆಲವೇ ದಿನಗಳಲ್ಲಿ ಕೈತುಂಬ ಆದಾಯ ಪಡೆಯಬಹುದು. ಅಣಬೆ ಅಥವಾ ಮಶ್ರೂಮ್ ಬೇಡಿಕೆ ಎಂದಿಗೂ ಕಡಿಮೆ ಆಗುವಂಥದ್ದು ಅಲ್ಲ. ಹಾಗಾಗಿ ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶಕ್ಕೂ ಕೂಡ ಅಣಬೆ ರಫ್ತು ಮಾಡಲಾಗುತ್ತದೆ. ಹೀಗಾಗಿ ಫ್ಯೂಚರ್ ಪ್ಲ್ಯಾನ್ ಇಟ್ಟುಕೊಂಡು ಅಣಬೆ ಕೃಷಿಯನ್ನು ಮಾಡಿ ನೀವು ಕೂಡ ವಿದೇಶಿ ಮಾರುಕಟ್ಟೆಯಲ್ಲಿ ನಿಮ್ಮ ಉದ್ಯಮವನ್ನು ವಿಸ್ತರಿಸಿಕೊಳ್ಳಬಹುದು. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.